ಎಲ್ಲರಿಗೂ ನಮಸ್ತೆ, ನಾನು ಮಾನಸ ಮಾತಾಡ್ತಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ನಾನಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಚೆನ್ನಾಗಿರ್ತೀರಾ ಅಂತ ಭಾವಿಸ್ತೀನಿ. ಇವಾಗ ನಾನು ಎಲ್ಲಿದ್ದೀನಿ ಅಂತ ಹೇಳಿದ್ರೆ, ಇದನ್ನು ಹೇಳೋದಕ್ಕಿಂತ ಮುಂಚೆ ಯಾರೆಲ್ಲ ಇದೇ ಫಸ್ಟ್ ಟೈಮ್ ನನ್ನ ವೀಡಿಯೋಸ್ನ ನೋಡ್ತಿದ್ದೀರಾ, ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಆಗ ಹಾಂ ತಗೊಂಬ. ಹಾಂ, ಏನು ಇವಾಗ ಎಲ್ಲಿದ್ದೀನಿ ಅಂದರೆ ನಮ್ಮ ಆಂಟಿ ಮನೆಯಲ್ಲಿದ್ದೀನಿ. ಅಂದರೆ ನನ್ನ ತಂಗಿಯವ್ರ ಮನೆಗೆ ಬಂದಿದ್ದೀನಿ. ಇವಾಗ ಬಂದು 9:30 10 ಗಂಟೆ ಅಷ್ಟರಲ್ಲಿ ಇಲ್ಲಿಗೆ ಬಂದ್ವಿ. ಈಗ ಟೈಮ್ ಬಂದು 10:45 ಆಗೈತೆ. ಏನಕ್ಕೆ ಬಂದಿದ್ದೀವಿ ಇಲ್ಲಿಗೆ ಅಂತ ಹೇಳಿದ್ರೆ ಒಂದು ಗುಡ್ ನ್ಯೂಸ್. ಏನು ಗುಡ್ ನ್ಯೂಸ್ ಅಂತ ಹೇಳಿದ್ರೆ, ನಮ್ಮ ಅಕ್ಕಗೆ ಇವತ್ತು ಡೆಲಿವರಿ ಕರ್ಕೊಂಡು ಹೋಗಿದ್ದಾರೆ. ಅದಕ್ಕೆ ಸಲುವಾಗಿ ನಾವೆಲ್ಲ ಬಂದಿದ್ದೀವಿ. ಒಂಥರ ಕುತೂಹಲ ಇದ್ದಂಗೆ ಊರಿಂದ ಸರಿಯಾಗಿ ಇವ್ರು ನಮ್ಮ ಅಜ್ಜಿ ಮತ್ತು ನಾನು ಇಬ್ಬರು ಬಂದಿದ್ದೀವಿ ನಮ್ಮ ಮನೆಯಿಂದ. ಇವರು ನಮ್ಮ ಮಮ್ಮಿ ಮನೆಯಿಂದ ಬಂದಿದ್ದಾರೆ, ನಾನು ನನ್ನ ಗಂಡನ ಮನೆಯಿಂದ ಬಂದಿದ್ದೀನಿ. ಕಾಫಿ ಅಂದರೆ ನಾಷ್ಟಕ್ಕೆ ಏನು ಮಾಡಿದ್ರು ಅಂತ ಹೇಳಿದ್ರೆ ಪುಳಿಯೋಗರೆ ಮಾಡಿದ್ಲು ನನ್ನ ತಂಗಿ, ಅದನ್ನು ತಿಂದಿದ್ದೀವಿ. ಮಧ್ಯಾಹ್ನದ ಅಡುಗೆ ನಾವೇ ಮಾಡಬೇಕು. ಇವಾಗ ಸದ್ಯಕ್ಕೆ ನಾಷ್ಟ ತಿಂದ್ಬಿಟ್ಟು ಕಾಫಿ ಕಾಯಿಸ್ಕೊಂಡು ಕುಡಿತಾ ಕೂತಿದ್ದೀವಿ. ಇವತ್ತಿನ ಡೇ ಹೆಂಗಿರುತ್ತೆ, ಏನಾಗುತ್ತೆ ಅಂತ ನಾನು ನಿಮಗೆ ನೆಕ್ಸ್ಟು ಅಪ್ಡೇಟ್ ಕೊಡ್ತಾ ಇರ್ತೀನಿ. ನಮ್ಮ ಬ್ಲಾಗ್ಸ್ನ ನೋಡ್ತಾ ಇರಿ, ನನಗೆ ಸಪೋರ್ಟ್ ಮಾಡಿ. ನಮ್ಮ ಊರಿಂದ ಹೂ ತೊಗೊಬಂದಿದ್ದೀನಿ, ಕಟ್ಕೊಬೇಕು ಇವಾಗ ಇದನ್ನ. ಕಾಫಿ ನನ್ನ ತಂಗಿ ಮಾಡಿಕೊಟ್ಟಿರೋದು, ಅದನ್ನ ಹೇಳು ಅಂತ ಸ್ಪೆಸಿಫಿಕ್ ಮಾಡಿ ಹೇಳ್ತಾಳೆ ನಾನು ಕಾಯಿಸಿರೋದಂತ. ಬನ್ನಿ ಕಾಫಿ ಕುಡಿಯೋರಂತೆ. ಬಂದ್ಲು ನೋಡಿ.
ಕಾಫಿ ಕುಡ್ಕೊಂಡು ಡ್ರೆಸ್ನ ಚೇಂಜ್ ಮಾಡಿಕೊಂಡು ಸ್ವಲ್ಪ ಪಾತ್ರೆಗಳಿತ್ತು, ಅದನ್ನೆಲ್ಲ ನಾನು ಏನು ಮಾಡಿದೆ ಅಂತ ಹೇಳಿದ್ರೆ ಬೆಳಕೊಳ್ಳೋದ ಅಂತ ಹೇಳಿ ಬೆಳ್ಕೊತಾ ಇದ್ದೀನಿ. ಯಾಕೆ ಈ ಥರ ಈಚೆಗಡೆ ಬೆಳಗ್ತಿದ್ದೀವಿ ಅಂದರೆ, ಮನೆ ಹತ್ರ ಒಂದು ಸ್ವಲ್ಪ ಅಂದರೆ ನೀರು ಹೋಗುತ್ತಲ್ವ, ಅಲ್ಲಿ ಒಂದು ಸ್ವಲ್ಪ ಆಲ್ಟ್ರೇಷನ್ ಮಾಡಿಸಿದ್ವಿ. ಅದ್ರ ಸಲುವಾಗಿ ಸಿಮೆಂಟ್ ಕಟ್ಟಿದ್ರಲ್ವ, ಹೋಗ್ಬಿಡುತ್ತೆ ನೀರು ಹಾಕಿದ್ರೆ ಅಂತೇಳಿ ನಾವೇನು ಮಾಡಿದ್ವಿ ಅಂದರೆ ಈಚೆಗಡೆ ಬೆಳ್ಕೊತಾ ಇದ್ವಿ. ಅದಾದಮೇಲೆ ಡೆಲಿವರಿಗೆ ಅಂತ ಹೋಗಿದ್ದ ಅಕ್ಕೋರು ಏನಂತ ಹೇಳಿದ್ರೆ, ಇನ್ನು ಅಂದರೆ ಹೊಟ್ಟೆ ನೋವು ಬಂದಾಗ ಬನ್ನಿ, ಇವಾಗ ಏನಿಲ್ಲ ಅಂತ ಹೇಳಿ ವಾಪಸ್ ಕಳುಹಿಸಿದ್ರು. ಸೊ ಈಚೆಗಡೆ ಎಲ್ಲರೂ ವಾಕ್ ಮಾಡ್ತಾಯಿದ್ವಿ, ಇನ್ನೂ ಟೈಮ್ ಐತೆ ಅಂದ್ಕೊಂಡು. ನಮ್ಮ ಪಾಪು ಸೈಕಲ್ ತಗೊಂಡು ಸೈಕಲ್ನಲ್ಲಿ ಆಟ ಆಡ್ತಾಯಿದ್ಲು. ನೋಡಿ, ಒಂಥರ ಡಿಫ್ರೆಂಟ್ ಸೈಕಲ್ ಇದು, ಚೆನ್ನಾಗೈತಲ್ವ. ಇಟ್ಕೊಂಡು ತಳ್ಳೋದು ಅಂದರೆ ಹೆಜ್ಜೆ ಈ ಅದೇ ತಾನೇ ಹಾಕ್ತಾ ಇರ್ತಾರಲ್ವ, ಆ ಪಾಪುಗಳಿಗೆ ಯೂಸ್ ಆಗುವಂಥದ್ದು. ಇವಳ್ದು ಚಿಕ್ಕ ವಯಸ್ಸಂದು ಅದನ್ನು ನೋಡಿಬಿಟ್ಟು ನಾನು ಆಟ ಆಡ್ತೀನಿ ಅಂದ್ಬಿಟ್ಟು ಇವಾಗ ಎತ್ಕೊಂಡು ಆಟ ಆಡ್ತಾಯಿದ್ಲು. ಮನೆ ಮುಂದೆಗಡೆನೆ ನಾವೆಲ್ಲರೂ ವಾಕ್ ಮಾಡ್ತಾಯಿದ್ವಿ. ಅದಾದಮೇಲೆ ಡೈರಿ ಮಿಲ್ಕ್ ತೊಗೊಬಂದಿದ್ರು, ಅವಳು ಒಬ್ಬಳೇ ತಿಂತಾಳೆ ಅನ್ನೋ ಕಾರಣಕ್ಕೋಸ್ಕರ ಎಲ್ಲರಿಗೂ ಒಂದೊಂದು ಪೀಸ್ ಈಸ್ಕೊಂಡು ತಿಂತಾಯಿದ್ವಿ. ನಮ್ಮ ಅಜ್ಜಿ ಕೊಡೋಕೆ ಹೋದ್ಲು, ಅವಳು ಈಸ್ಕೊಳ್ಲಿಲ್ಲ. ಸೊ ಎರಡನ್ನೂ ಅವಳೇ ತಿನ್ಕೊಂಡ್ಳು. ಅಮ್ಮಂಗೆ ಕೊಡೆ ಅಂತಂದ್ರೂ ಕೇಳಲಿಲ್ಲ, ಬೇಡ ಅಂತ ಅಂದ್ಬಿಟ್ಟು ಅವಳೇ ತಿನ್ಕೊಬಿಟ್ಲು.
ಹೋಗಲಿ ಸದ್ಯ ಎಲ್ಲ ಒಂದು ಫುಲ್ಲು ತಿನ್ನೋದ್ರ ಬದಲು, ಅಂದರೆ ಅದು 10 ರೂಪಾಯ್ದು ಒಂದು ಪ್ಯಾಕ್ ಅಷ್ಟೇ, 2 ಪೀಸ್ ಆದರೂ ಈಸ್ಕೊಂಡ್ವಲ್ಲ ಅನ್ನೋ ಥರ ಅನ್ನಿಸ್ತಾ ಇತ್ತು. ಅದಾದಮೇಲೆ ಸ್ವಲ್ಪ ತರಕಾರಿ ತರೋದಿತ್ತು ಮನೆಗೆ, ಎಲ್ಲರಿಗೂ ಬೇಕಿತ್ತಲ್ವ, ಅದರಿಂದ ಅದಕ್ಕೆ ನಾನು ಮತ್ತು ನಿಶು, ನಮ್ಮ ಪ್ರೇಕ್ಷಾ, ನಾವಿಷ್ಟು ಜನ ಹೋಗಿ ಸ್ವಲ್ಪ ತರಕಾರಿನ ತರೋದಿತ್ತು, ತೊಗೊಂಬರೋಕ್ಕೆ ಅಂತ ಹೋಗಿ ತೊಗೊಬಂದ್ವಿ. ಅಂದರೆ ಈ ಥರ ನಮ್ಗೆ ಏನೇನು ಬೇಕು ಆ ಥರ ನಾವೇ ತೊಗೊಂಡು ಬರುವಂಥದ್ದು. ತುಂಬ ಚೆನ್ನಾಗಿತ್ತು, ಎಲ್ಲ ಫ್ರೆಶ್ಶೇ ಇರುತ್ತೆ, ನೋಡಿ ತೊಗೋಬೇಕಷ್ಟೇ ನಾವು, ಯಾವ್ದು ಚೆನ್ನಾಗೈತೆ ಯಾವ್ದು ಚೆನ್ನಾಗಿಲ್ಲ ಅಂತ ಹೇಳಿ. ನಮ್ಮ ಪ್ರೇಕ್ಷಾ ಮತ್ತು ನಮ್ಮ ನಿಶು ಇಬ್ಬರೂ ಓಡಾಡ್ಕೊಂಡು ತೊಗೋತಾಯಿದ್ರು. ನಾನು ಇದನ್ನು ತಗೋ ಅದನ್ನು ತಗೋ ಅಂತ ವೀಡಿಯೋ ಮಾಡ್ಕೊತ ಹೇಳ್ತಾ ಇದ್ದೆ ಅವಳಿಗೆ. ಬಂದು ಆಲೂಗೆಡ್ಡೆ ಬಜ್ಜಿ ಅಂದರೆ ನಾವು ಅದೇ ತಾನೇ ಬಂದಿದ್ವಿ ಅಲ್ವಾ, ನೈಟು ನಮಗೆ ಎಲ್ಲ ಮಾಡಿದ್ರು. ನಾನೇನು ಮಾಡಿದೆ ಅಂದರೆ ಆ ಥರದ್ದು ಇದಿಷ್ಟು ತರಕಾರಿ ತೊಗೊಬರೋದಕ್ಕೆ ನಾವು 3 ಜನ ಹೋಗಿದ್ವಿ. ಅಂದರೆ ಸ್ವಲ್ಪ ಚುರುಮುರಿ ತೊಗೊಂಡ್ವಿ, ಅದೆಲ್ಲ ವೀಡಿಯೋ ನಾನು ಸೇರಿಸ್ಕೊಳ್ಳೋದಕ್ಕೆ ಆಗಿಲ್ಲ.
ಅಂದರೆ ಇದು ನೀರು ಮನೆ ನೀರು, ಅಡುಗೆ ಮನೆ ಸಿಂಕ್ ನೀರೆಲ್ಲ ಇದರಲ್ಲಿ ಹೋಗೋ ಥರ ಮಾಡಿರೋದು. ಅದಕ್ಕೆ ಸಲುವಾಗಿ ಈಗ ಹೊಸ್ದಾಗಿ ಮಾಡ್ಸಿರೋದಲ್ವ, ಹಾಕೋದು ದಿನವೇ ಬೆಳಗಿದ್ರೆ ಅಲ್ಲಿ ಸಿಮೆಂಟ್ ಹಾಕಿರೋದೆಲ್ಲ ಹೋಗ್ಬಿಡುತ್ತೆ ಅಂತ ಹೇಳಿ ಈಚೆಗಡೆ ಬೆಳಿಕೋತಾ ಇದ್ವಿ. ನೆಕ್ಸ್ಟು ಮಧ್ಯಾಹ್ನದ ಊಟಕ್ಕೆ ಅಂತೇಳಿ ನಾನು ಸೊಪ್ಪು ಉಪ್ಪು ಸಾಂಬಾರು ಮಾಡಿ, ಮುದ್ದೆ ಮಾಡಿ, ಅನ್ನ ಮಾಡಿ ನಮ್ಮ ಭಾವನ ಕೈಲಿ ಕೊಟ್ಟು ಕಳಗಿಸಿದ್ದೀನಿ. ನಮ್ಮ ಭಾವ ಬಂದು ತೊಗೊಂಡು ಹೋಗ್ತಾ ಇದ್ದಾರೆ. ಏನಂತ ಹೇಳಿದ್ರೆ ಅಡುಗೆ ಮಾಡಿರೋದೆಲ್ಲ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ನನಗೆ. ನಮ್ಮ ಪಾಪಣಿಗೂ ಮಧ್ಯಾಹ್ನದ ಊಟನ ತಿನ್ನಿಸಿ ಸಂಜೆ ಕಾಫಿ ಕಾಯಿಸ್ಕೊಂಡು 3 ಜನನೂ ಕುಡಿತಾ ಇದ್ದೀವಿ, ಬ್ರೆಡ್ ಹಚ್ಕೊಂಡು ತಿಂತ. ಮಧ್ಯಾಹ್ನ ಒಂದು ಟೈಮು, ಬೆಳಗ್ಗೆ ಒಂದು ಟೈಮು, ಸಂಜೆ ಒಂದು ಟೈಮು ಈ ಥರ ನೀರು ಹಾಕ್ತಾ ಇರ್ತೀವಿ ನಾವು. ಅಂದರೆ ಹೊಸ್ದಾಗಿ ಚೆನ್ನಾಗಿ ನೀರು ಕುಡಿಸಿದ್ರೆ ತುಂಬ ವರ್ಷಾನುಕಾಲ ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ಈ ಥರ ಚೀಲ ಹಾಸಿರೋದು ಏನಕ್ಕೆ ಅಂದರೆ ಆ ತೇವ ಚೀಲ ಎಷ್ಟೊತ್ತು ಆ ರಸ ಬರುತ್ತೋ, ಅಂದರೆ ಒಣಗೋಕ್ಕೆ ಜಾಸ್ತಿ ಟೈಮ್ ತಗೊಳುತ್ತಲ್ವ ಈ ಥರ ಗೋಣಿ ಚೀಲ, ಅದಕ್ಕೆ ಸಲುವಾಗಿ ಗೋಣಿ ಚೀಲ ಹಾಸಿದ್ವಿ. ಕೆಲವರು ಕಾಟನ್ ಬಟ್ಟೆಗಳನ್ನ ಹಾಕಿನೂ ಕೂಡ ನೀರು ಹಾಕ್ತಾರೆ. ಗೋಣಿ ಚೀಲ ಆದರೆ ಒಂದು ಸ್ವಲ್ಪ ಜಾಸ್ತಿ ಟೈಮ್ ತಗೊಳುತ್ತೆ ಒಣಗೋದಕ್ಕೆ, ಅದಕ್ಕೆ ಸಲುವಾಗಿ ನಾವು ಗೋಣಿ ಚೀಲನ ಹಾಕಿದ್ದೀವಿ. ನಿಶು ನೀರು ಹಾಕ್ತಿದ್ದಾಳೆ ಬೆಳಗ್ಗೆ ಮತ್ತು ಸಂಜೆ, ಮಧ್ಯಾಹ್ನ ಟೈಮ್ ನಾನು ಹಾಕ್ತಾಯಿದ್ದೆ. ಇವಾಗ ಅವಳು ಬಂದಿದ್ದಾಳಲ್ವ ಡ್ಯೂಟಿಯಿಂದ, ಸೊ ಅವಳೇ ಹಾಕ್ತಾಯಿದ್ದಾಳೆ. ನೀರೆಲ್ಲ ಹಾಕಿದ್ದಾದ ನಂತರ ಸ್ವಲ್ಪ ನಮ್ಮ ಪ್ರೇಕ್ಷಾಗೂ ಬೇಜಾರಾಗ್ತಾ ಇರುತ್ತೆ ಅಂತ ಹೇಳಿ ಆಟ ಆಡ್ತಾಯಿದ್ವಿ. ಅವಳಿಗೆ ಹೇಳ್ತಾ ಇದ್ದೆ ನಾನು ಏನಂತ ಅಂತ ಹೇಳಿದ್ರೆ, ಸುಮ್ಮನೆ ಹಂಗೆ ಅವಳು ಸುಮ್ಮನೆ ನೀರನ್ನ ಉಯ್ತಾ ಇದ್ಲು, ಅದ್ರ ಬದಲು ಹಿಂಗೆ ಎರಚೋಳು. ಅದಕ್ಕೆ ಚೀಲದ ಮೇಲೆ ಹಾಕು, ಅದೇ ಹರ್ಕೊಂಡು ಹೋಗಲಿ, ಜಾಸ್ತಿ ಟೈಮು ಅಂದರೆ ಜಾಸ್ತಿ ಕುಡ್ದಷ್ಟು ಒಳ್ಳೆಯದು. ಅಂದರೆ ಬೆಳಗಾನ ನೀರು ಹಾಕೋದು ತಪ್ಪುತ್ತೆ ಇನ್ನೊಂದು ಸಲ, ಇಲ್ಲಾಂದರೆ 9 ಗಂಟೆ ಅಷ್ಟ್ರಲ್ಲಿ ಮತ್ತೆ ಡ್ರೈ ಆಗಿ ನೀರು ಹಾಕಬೇಕಾಗುತ್ತೆ ಅಂತ. ಅದಾದಮೇಲೆ ಪ್ರೇಕ್ಷಾಗೂ ಬೇಜಾರಾಗಬಾರ್ದು ಅಂತ ಹೇಳಿ ನಾನೊಂದು ಸ್ವಲ್ಪ ಹೊತ್ತು ಅವಳೊಂದು ಸ್ವಲ್ಪ ಹೊತ್ತು ಹಿಡಿಯಾಟ ಆಡಿಸ್ತಾ ಇದ್ವಿ.
I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ. ನಾವಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದೀವಿ. ಅಂದರೆ ಪ್ರೇಕ್ಷಣ ಜೊತೆ ತುಂಬ ವರ್ಷಗಳ ನಂತರ ಆ ಇಡಿಯಾಟ ಈ ಥರದ್ದೆಲ್ಲ ಆಟ ಆಡ್ತಿರೋದಲ್ವ, ತುಂಬ ಅಂದರೆ ತುಂಬ ಖುಷಿ ಆಯಿತು. ಸಖತ್ ಎಂಜಾಯ್ ಮಾಡಿದ್ವಿ ನಾವು ಇವತ್ತಿನ ಡೇನ. ನೀವು ಕೂಡ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ಅವರು ಕೂಡ ನನ್ನ ವೀಡಿಯೋಸ್ನ ನೋಡಿ ನನಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್.